ಇದೇ ಮೊದ್ಲಲ್ಲ ಅನ್ನೋ ಹೇಳಿಕೆಯನ್ನ ರಾಜಣ್ಣ ಕೊಟ್ಟಿದ್ದಾರೆ. ಹಾಗಾದ್ರೆ ರಾಜಣ್ಣ ಮಾತಿನ ಮರ್ಮವಾದ್ರೂ ಏನು? ಕೋಲಾರದಲ್ಲಿ ಸ್ಫೋಟಕ ಹೇಳಿಕೆಯನ್ನ ಕೆ ಎನ್ ರಾಜಣ್ಣ ಕೊಟ್ಟಿದ್ದಾರೆ. ಹನಿಟ್ರ್ಯಾಪ್ ಆರೋಪ ಹೊಸದಲ್ಲ ಮತ್ತು ಕೊನೆ ಕೂಡ ಅಲ್ಲ, ಹಿಂದೆಯೂ ಇತ್ತು, ಮುಂದೆಯೂ ಬರ್ಬೋದು. ತನಿಖೆ ಏನಿದ್ರು ಸಿಎಂ ಹಾಗೂ ಹೋಮ್ ಮಿನಿಸ್ಟರ್ಗೆ ಬಿಟ್ಟಿದ್ದು, ನಾನ್ ಡಿ ಕೆ she ಜೊತೆ ಪ್ರತಿದಿನ ಮಾತಾಡ್ತೀನಿ ಅಂತ ರಾಜಣ್ಣ ಅವ್ರ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲವೂ ಸರಿ, ಹಾಗಾದ್ರೆ ರಾಜಣ್ಣ ಅವರ ಮಾತಿನ ಮರ್ಮವಾದ್ರೂ ಏನು? ಹಿಂದೆಯೂ ನಡೆದಿತ್ತು.
ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋ ಅಂಥದ್ದೇನಿಲ್ಲ.
ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ನೋಡಿ, ಇದು ಮೊದಲಲ್ಲ, ಕಳೆದು ಅಲ್ಲ, ಹಿಂದೆನೂ ಬಂದಿದ್ದಾವೆ, ಮುಂದೆನೂ ಬರ್ಬೋದು.
ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಅಲ್ಲಿ
ನೋಡಿ, ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವ್ರು ಬಿಟ್ಟಂತ ವಿಚಾರ.
ಸರ್, dk shivakumar ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ರಿ.
ಮಾತಾಡಿ, ದಿವಸ ಮಾತಾಡ್ತೀನಿ. ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋ ಅಂಥದ್ದೇನಿಲ್ಲ.
ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ನೋಡಿ, ಇದು ಮೊದಲಲ್ಲ, ಕಳೆದು ಅಲ್ಲ, ಹಿಂದೆನೂ ಬಂದಿದ್ದಾವೆ, ಮುಂದೆನೂ ಬರ್ಬೋದು.
ಸಿಬಿಐ ತನಿಖೆ ನಿಮ್ ಸ್ಟ್ಯಾಂಡ್ ಅಲ್ಲಿ
ನೋಡಿ, ಅದು ಸರ್ಕಾರ, ಹೋಮ್ ಮಿನಿಸ್ಟರ್ ಮತ್ತೆ ಮುಖ್ಯಮಂತ್ರಿಗಳು ಯಾವ ತನಿಖೆ ಕೊಡ್ತಾರೋ ಅದು ಅವ್ರು ಬಿಟ್ಟಂತ ವಿಚಾರ.
ಸರ್, dk shivakumar ಅವ್ರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದ್ರಿ.
ಮಾತಾಡಿ, ದಿವಸ ಮಾತಾಡ್ತೀನಿ. ಹೇಳೋಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳೋ ಅಂಥದ್ದೇನಿಲ್ಲ.
ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ ಸರ್ ಅದು.
ಕೆ ಎನ್ ರಾಜಣ್ಣ ಅವ್ರು ಹೇಳೋ ಪ್ರಕಾರ ಹನಿಟ್ರ್ಯಾಪ್ ಅನ್ನುವಂಥದ್ದೇ ರಾಜ್ಯ ರಾಜಕಾರಣದಲ್ಲಿ ಹೊಸ ವಿಚಾರ ಅಲ್ಲ, ತೀರಾ ಸರ್ಪ್ರೈಸಿಂಗು ಅಲ್ಲ, ಮತ್ತು ತುಂಬಾ ದಿನಗಳಿಂದ ಇದು ನಡ್ಕೊ ಬರ್ತಾ ಇರೋದೆ, ಇದು ಮೊದಲಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ತನಿಖೆ ಯಾಕೆ ಯಾರು ಇಲ್ಲಿ ತನಕ ಮಾಡಿಲ್ಲ? ಕಂಪ್ಲೇಂಟ್ ಯಾಕೆ ರೇಸ್ ಆಗಿಲ್ಲ? ಆಮೇಲೆ ರಾಜಣ್ಣ ಅವರ ಮಾತು ಗಮನಿಸಿದಾಗ ಮೊನ್ನೆ ಮೊನ್ನೆ ನನಗೂ ಕೂಡ ಟ್ರ್ಯಾಪ್ ಮಾಡೋಕೆ ಪ್ರಯತ್ನ ಪಟ್ಟರು ನನ್ನ ಮೇಲೆ ಮತ್ತೆ ನನ್ನ ಮಗನ ಮೇಲೆ ಅಂದಿದ್ರು. ಹಾಗಾದ್ರೆ ಹಿಂದೆಯೂ ಕೂಡ ಆಗಿತ್ತಾ ಇವ್ರ ಮಾತಿನ ಅರ್ಥ ನೋಡೋದಾದ್ರೆ? ಆಮೇಲೆ ಇವೆಲ್ಲ ಆಗ್ತಾ ಇದ್ರು ಕೂಡ ರಾಜಕೀಯ ನಾಯಕರು ಶಕ್ತಿಹೀನರ ರೀತಿಯಲ್ಲಿ ಕೂತು ಬಿಟ್ರೆ ಹಾಗಾದ್ರೆ ಇವರ ಪಾಲು ಕೂಡ ಇದೆಯಾ? ಹನಿ ಟ್ರ್ಯಾಪ್ ಮಾಡೋದು ಒಂದು ಗ್ಯಾಂಗ್ ಆದ್ರೆ ಹನಿ ಟ್ರ್ಯಾಪ್ ಒಳಗಾಗ್ತಾ ಇರೋರು ಯಾರು? ಅದು ಇನ್ನೊಂದು ಗ್ಯಾಂಗ್ ಅಲ್ವಾ? ಈ ರೀತಿಯ ಹಲವಾರು ಪ್ರಶ್ನೆಗಳು ಸದ್ಯ ಕಾಡುತ್ತೆ. ಸದನದಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಯಾವುದೋ ಅಭಿವೃದ್ಧಿ ವಿಚಾರ ಅಲ್ಲ, ಹನಿ ಟ್ರ್ಯಾಪ್ ವಿಚಾರ, ಹೆಣ್ಮಕ್ಳನ್ನ ಮುಂದಕ್ಕೆ ಬಿಟ್ಟು ಟ್ರ್ಯಾಪ್ ಮಾಡಿಸ್ತಾ ಇರುವಂತಹ ವಿಚಾರ, ಟ್ರ್ಯಾಪ್ಗೊಳಗಾದಂಥವರ ವಿಚಾರ. ನಿಜಕ್ಕೂ ಮುಜುಗರದ ವಿಚಾರ ಇದು.
ಈ ಬೆನ್ನಲ್ಲೇ ಇದೀಗ ಇದೇ ಮೊದಲಲ್ಲ ಅನ್ನುವಂತಹ ಹೇಳಿಕೆಯನ್ನ ರಾಜಣ್ಣ ಅವ್ರು ಕೊಟ್ಟಿದ್ದಾರೆ, ಕೆ ಎನ್ ರಾಜಣ್ಣ. ಹಾಗಾದ್ರೆ ಹಿಂದೆಯೂ ಕೂಡ ಈ ರೀತಿಯ ಪ್ರಯತ್ನಗಳಾಗಿತ್ತು, ಆಗಿದ್ರು ಸುಮ್ಮನೆ ಯಾಕಿದ್ರು? ಇಲ್ಲಿ ತನಕ ಸುಮ್ಮನೆ ಯಾಕಿದ್ರು? ಯಾರು ಕೂಡ ಕಂಪ್ಲೇಂಟ್ ಯಾಕೆ ರೈಸ್ ಮಾಡಲಿಲ್ಲ? ನಿಮ್ಮ ಪಾತ್ರವೂ ಇದರಲ್ಲಿ ಏನಾದರೂ ಇದೆಯಾ? ಕೆ ಎನ್ ರಾಜಣ್ಣವರ ವಿಚಾರ ಮಾತ್ರ ಮಾತಾಡ್ತಿಲ್ಲ, ಜನಪ್ರತಿನಿಧಿಗಳು ನಲವತ್ತರಿಂದ ನಲವತ್ತಾರು ಜನ ಇದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು. ಆ ಅವ್ರನ್ನೆಲ್ಲರೂ ನೋಡೋದಾದ್ರೆ ಅಷ್ಟೊಂದು ಶಕ್ತಿಹೀನರಾಗಿ ಕೂತ್ ಬಿಟ್ರಾ ನೀವು? ಇದ್ರ ಹಿಂದಿರುವಂತಹ ಕೈವಾಡವನ್ನ ಮುನ್ನೆಲೆಗೆ ತರೋಕೆ ಯಾಕೆ ಹಿಂದೇಟು ಹಾಕ್ತಾ ಇದ್ದೀರಾ? ಅಂತಹ ಅಂಜಿಕೆ ಅಳುಕಾದ್ರೂ ಏನು ನಿಮಗಿರೋದು? ಸಹಜವಾಗಿ ಜನ ಕೇಳ್ತಾರೆ, ನಿಮ್ಮೂರಿನಲ್ಲಿ ನಿಮಗೆ ಓಟ್ ಹಾಕಿ ಕಳ್ಸಿರುವಂಥದ್ದು ನಮ್ಮೂರ ಅಭಿವೃದ್ಧಿ ಹೆಂಗ್ ಮಾಡೋದು, ನಮ್ಮ ರಾಜ್ಯ ಅಭಿವೃದ್ಧಿ ಹೆಂಗ್ ಮಾಡೋದು, ಇದನ್ನ ನೋಡಿ ಅಂತ ಹನಿ ಟ್ರ್ಯಾಪ್ ಬಗ್ಗೆ ಮಾತಾಡ್ಕೊಂಡು ಕೂರ್ತಾ ಇದ್ದಾರೆ ಅಂದ್ರೆ ಎಷ್ಟು ಒಂದು ದೊಡ್ಡ ಜಾಲವಾಗಿ ಹನಿ ಟ್ರ್ಯಾಪ್ ಹರಡಿದೆ ರಾಜ್ಯ ರಾಜಕಾರಣದಲ್ಲಿ. ಅದಕ್ಕೆ ಇಂತಹ ಸಚಿವರುಗಳು ಶಾಸಕರು ಸಿಗಾಕೊಳ್ತಾ ಇದ್ದಾರೆ ಅಂದಾಗ ಇದನ್ನ ಮುಜುಗರ ಶೇಮ್ ಅನ್ಬೇಕಾ ಅಥವಾ ನಮ್ಮ ಹಣೆ ಬರವೇ ಇಷ್ಟು ಅವ್ರನ್ನ ಆರಿಸಿ ಕಳ್ಸಿದ್ಮೇಲೆ ಅಂತ ಅನ್ಕೊಳ್ಬೇಕಾ ಗೊತ್ತಿಲ್ಲ. ರಾಜಣ್ಣ ಅವರ ವಿಚಾರವನ್ನ ಬಹಳ ಗಂಭೀರವಾಗಿ ನಾವು ಗಮನಿಸಿದಾಗ ಇದು ಇದೇ ಮೊದಲಲ್ಲ, ಹಿಂದೆಯೂ ಹಲವು ಬಾರಿ ಆಗಿತ್ತು ಅಂದಿದ್ದಾರೆ. ಹೌದು, ಹನಿ ಟ್ರ್ಯಾಪ್ ಆಗಿರುವಂತಹ ವಿಚಾರಗಳನ್ನ ನೋಡಿದೀವಿ. ಕೆಲ ಸಚಿವರುಗಳು ರಾಜೀನಾಮೆ ಕೊಟ್ಟಿರೋದು ಕೂಡ ನಮ್ಮ ಗಮನಕ್ಕೆ ಬಂದಿದೆ. ಇಷ್ಟೆಲ್ಲ ಆದ್ರೂ ಒಂದು ಗ್ಯಾಂಗ್ ಇದೆ, ಒಂದು ಟೀಮ್ ಇದೆ, ಒಂದು ಸಿನಿಮಾ ರೀತಿಯಲ್ಲಿ ಒಂದು ಟೀಮ್ ಉಟ್ಕೊಂಡಿದೆ ಅಂದ್ರಲ್ಲ, ಯಾಕೆ ಅವ್ರನ್ನ ಮುನ್ನೆಲೆಗೆ ತರ್ತಾ ಇಲ್ಲ ನೀವು? ಅಷ್ಟೊಂದು ಶಕ್ತಿಹೀನರಾಗಿ ಕುತ್ಕೋಬಿಟ್ಟಿದ್ದೀರಾ ರಾಜಕಾರಣಿಗಳು, ಟ್ರ್ಯಾಪ್ಗೊಳಗಾಗ್ತಾ ಇದ್ದೀರಾ, ನಿಮ್ಮ ದೌರ್ಬಲ್ಯವನ್ನು ಅವರಿಗೆ ತೋರಿಸ್ಕೊಡ್ತಾ ಇದ್ದೀರಾ.
ಅಷ್ಟು ಎಲ್ಲನೂ ಕೂಡ ವಿಧಾನಸಭೆಯಲ್ಲೇ ಸ್ಪಷ್ಟ ಮಾಡಿದ್ದೀನಿ. ಮತ್ತೆ ಅದ ಹೊರತುಪಡಿಸಿ ಮತ್ತೇನು ಹೇಳುವಂಥದ್ದೇನಿಲ್ಲ.
ಸಚಿವರ ಮೇಲೆ ಇಂಥ ಆರೋಪ ಬಂದಿರೋದು ಗಂಭೀರವಾದ ವಿಚಾರ.
ಡೀಟೇಲ್ಸ್ ನನ್ನ ಕೊಲ್ಲಿ ಕುಮಾರ್ ನೀಡ್ತಾರೆ. ಕುಮಾರ್, ಶೇಮ್ ಅನ್ಸುತ್ತೆ, ಮುಜುಗರ ಅನ್ಸುತ್ತೆ, ಸದನದಲ್ಲಿ ಮಾತನಾಡಬೇಕಾಗಿರುವ ವಿಚಾರ ಏನು, ಬಟ್ ಚರ್ಚೆ ಆಗ್ತಾ ಇರೋದು ಏನು ಅಂತ. ಓಕೆ, ಕೆ ಎನ್ ರಾಜಣ್ಣ ಅವರು ನೀವು ಕೇಳಿದಂತಹ ಪ್ರಶ್ನೆಗೆ ಏನು ಉತ್ತರ ಕೊಟ್ರು ಹನಿ ಟ್ರ್ಯಾಪ್ ಬಗ್ಗೆ?
ಖಂಡಿತ ಏನಂತ ಹೇಳಿದ್ರೆ ಹನಿ ಟ್ರ್ಯಾಪ್ ಮತ್ತೆ ಮುಂದುವರಿಯುವಂತಹ ಏನು ಬಂದ್ರೂ ಬರ್ಬೋದು ಅನ್ನೋ ಹೊಸ ಬಂಬ್ ಹಾಕಿವಂತದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಏನು ಸಚಿವ ರಾಜಣ್ಣನವರು ಸುಮಾರು ನಲವತ್ತೆಂಟಕ್ಕೂ ಹೆಚ್ಚು ಹನಿ ಟ್ರ್ಯಾಪ್ ಆಗಿರುವ ಬಗ್ಗೆ ಏನು ಗಂಭೀರವಾದಂತಹ ಆರೋಪ ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಕೋಲಾರಕ್ಕೆ ಬಂದ ಸಂದರ್ಭದಲ್ಲಿ ಇಲ್ಲಿ ಏನು ಮಾಧ್ಯಮದವರು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಇದೇನು ಹೊಸದೇನಲ್ಲ, ಮತ್ತೆ ಒಂದಲ್ಲ ಎರಡಲ್ಲ, ಇದು ಮುಂದೆನೂ ಬರಬಹುದು ಎಂಬ ಏನು ಹೊಸ ಬೊಮ್ಮ ಸಹ ಸಿಡ್ಸಿರುವಂತದ್ದು. ಈಗಾಗಲೇ ನಾನು ವಿಧಾನಸಭೆಯಲ್ಲಿ ಎಲ್ಲಾ ರೀತಿಯ ಚರ್ಚೆ ಮಾಡಿದ್ದೇನೆ, ಮತ್ತೆ ಇದನ್ನು ಹೊರತುಪಡಿಸಿ ಹೇಳುವಂತದ್ದು ಏನಿಲ್ಲ ಅನ್ನೋ ಸಹ ಹೇಳಿರುವಂತದ್ದು. ಈಗಾಗಲೇ ಏನು ಸಿದ್ದರಾಮಯ್ಯನವರು ಮತ್ತೆ ಗೃಹಮಂತ್ರಿಗಳು ಈ ಬಗ್ಗೆ ತನಿಖೆ ನಡೆಸ್ತಾರೆ, ಮುಂದೆ ಇದ್ರ ಬಗ್ಗೆ ಕಠಿಣವಾದ ಕ್ರಮವನ್ನು ಸಹ ಕೈಗೊಳ್ಳಬಹುದು ಅಂತ ಹೇಳಿರುವಂತದ್ದು. ವಿದ್ಯಾ,
ಧನ್ಯವಾದ ಡೀಟೇಲ್ಸ್ಗೆ.